Audio Jungle.
suddi sakshi news ಚಾನಲ್ಗೆ ಸ್ವಾಗತ. ಶ್ರದ್ಧೆ, ಗುರುಭಕ್ತಿ ಹಾಗೂ ನಿರಂತರ ಅಭ್ಯಾಸದಿಂದ ಮಾತ್ರ ನೃತ್ಯದಲ್ಲಿ ಪರಿಣಿತರಾಗಲು ಸಾಧ್ಯವೆಂದು ಜೀ ಟಿವಿ ನಡೆಸಿಕೊಡುವ ಸರಿಗಮಪ ಕಾರ್ಯಕ್ರಮದ ತೀರ್ಪುಗಾರರಾದ ವಿದ್ವಾನ್ ಅನಂತ ವಿಕ್ರಮ ಅವರು ತಿಳಿಸಿದರು. ಅವರು ಇತ್ತೀಚೆಗೆ ಬೆಂಗಳೂರು ನಗರದ ಮಾರತ್ತಹಳ್ಳಿಯಲ್ಲಿರುವ ಕಲಾಗ್ರಾಮದ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಅರ್ಬನ್ ಉತ್ಸವ ನೃತ್ಯ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು. ನೃತ್ಯ ಕಲಾವಿದರು ತಮ್ಮದೇ ಆದ ನೃತ್ಯ ಪ್ರಕಾರಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ನೃತ್ಯ ಕಲೆಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಉದಯೋನ್ಮುಖ ಕಲಾವಿದರಿಗೆ ಸೂಕ್ತವಾದ ವೇದಿಕೆಯನ್ನು ಕಲ್ಪಿಸಿ ಅವರಲ್ಲಿ ಅಡಗಿರುವ ಪ್ರತಿಭೆಯನ್ನು ಅನಾವರಣಗೊಳಿಸುವ ಮೂಲಕ ಅವರನ್ನು ಪ್ರೋತ್ಸಾಹಿಸುವ ಕೆಲಸವನ್ನು ಮಾಡಬೇಕೆಂದು ತಿಳಿಸಿದರು. ಅರ್ಬನ್ ಉತ್ಸವ ಕಾರ್ಯಕ್ರಮದಲ್ಲಿ ನಗರದ ಹಲವು ಭಾಗಗಳಿಂದ ಬಂದಂತಹ ಉದಯೋನ್ಮುಖ ಪ್ರತಿಭಾವಂತ ನೃತ್ಯಪಟುಗಳು ಭರತನಾಟ್ಯ, ಕಥಕ್, ಮೋಹಿನಿಯಾಟ್ಟಂ ಹಾಗೂ ಇನ್ನಿತರೆ ನೃತ್ಯ ಪ್ರಕಾರಗಳನ್ನು ಪ್ರದರ್ಶಿಸಿ ತಮ್ಮಲ್ಲಿ ಅಡಗಿರುವ ಸುಪ್ತ ಪ್ರತಿಭೆಯನ್ನು ಪ್ರದರ್ಶಿಸಿ ನೆರೆದಿದ್ದ ಪ್ರೇಕ್ಷಕರ ಮನಸೂರೆಗೊಂಡರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಲೇಪಾಕ್ಷಿ ಸಂತೋಷ್ ರಾವ್ ಅವರು ಮಾತನಾಡುತ್ತಾ, ನಮ್ಮ ನೆಲದ ಪ್ರಾಚೀನ ಕಲೆಗಳನ್ನು ಉಳಿಸಿ ಬೆಳೆಸುವ ಹೊಣೆಗಾರಿಕೆ ಇಂದಿನ ಯುವ ಜನಾಂಗದ ಮೇಲಿದೆ. ಅದನ್ನು ಅರ್ಬನ್ ಉತ್ಸವದ ಆಯೋಜಕರಾದ ನಾಗೇಂದ್ರ ಶಿವರಾಜೇಗೌಡ ಮತ್ತು ಡಾಕ್ಟರ್ ರಾಗಶ್ರೀ ಭಾರದ್ವಾಜ್ ಅವರುಗಳು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದಾರೆ ಎಂದು ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಆಯೋಜಕರಾದ ನಾಗೇಂದ್ರ ಶಿವರಾಜೇಗೌಡ ಅವರು ಮಾತನಾಡುತ್ತಾ, ದೇಶೀಯ ನೃತ್ಯ ಕಲೆಗಳನ್ನು ಹಾಗೂ ನಮ್ಮ ಆಚಾರ ವಿಚಾರ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಒಂದು ಸಣ್ಣ ಪ್ರಯತ್ನ ನಮ್ಮ ಸಂಸ್ಥೆಯ ಸಹ ಸಂಸ್ ಸಹ ಸಂಸ್ಥಾಪಕರಾದ ರಾಗಶ್ರೀ ಅವರ ಜೊತೆಗೂಡಿ ಅರ್ಬನ್ ಉತ್ಸವವನ್ನು ಮಾಡುತ್ತಿದ್ದೇವೆ. ನಿಮ್ಮ ಸಹಕಾರ ಪ್ರೋತ್ಸಾಹ ಹೀಗೇ ಇರಲಿ ಎಂದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಡಾಕ್ಟರ್ ರಮ್ಯಾ ಸೂರಜ್, ಡಾಕ್ಟರ್ ರಾಗಶ್ರೀ ಭಾರದ್ವಾಜ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀನಿವಾಸನ್ ಮತ್ತು ಶ್ರೀರಕ್ಷಾ ಭಾರದ್ವಾಜ್ ನೆರವೇರಿಸಿದರೆ, ಕಾರ್ಯಕ್ರಮದ ಛಾಯಾಗ್ರಹಣವನ್ನು ಪಿಕ್ಚರ್ ಫ್ಯಾಕ್ಟರಿ ಅವರು ಚಿತ್ರೀಕರಣ ಮಾಡಿದರು.